ನಾವು ಚೆನ್ನಾಗಿ ಬದುಕಬೇಕು ಅಂತ ಹೇಳಿದರೆ ನಮ್ಮಷ್ಟಕ್ಕೆ ನಾವು ಜೀವನ ಮಾಡ್ತಾ ಹೋದರೆ ಸಾಕು. ಮನುಷ್ಯರ ಸ್ವಭಾವ ಹೇಗೆ ಅಂತ ಹೇಳಿದರೆ, ನಮ್ಮಷ್ಟಕ್ಕೆ ನಾವು ಬದುಕೋದು ಬಿಟ್ಟು ಇನ್ನೊಬ್ಬರು ಏನು ಹೇಳ್ತಾರೆ ಅನ್ನೋದ್ರ ಮೇಲೆ ನಮ್ಮ ಬದುಕನ್ನು ನಡೆಸ್ಲಿಕ್ಕೆ ಹೋಗ್ತೀವಿ. ಅಲ್ಲಿ ಎಡವಿ ನಾವು ಬೀಳೋದು. ನಾವೇ ನಮ್ಮ ಜೀವನ ಗಮನಿಸ್ತಾ ಹೋದರೆ ಗೊತ್ತಾಗ್ತದೆ. ಮಕ್ಕಳನ್ನು ಶಾಲೆ ಕಳಿಸ್ಬೇಕು, ನಮ್ಮ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ನಾವು ಯಾವ ಮೀಡಿಯಮೋ ಅದಕ್ಕೆ ಹೋಗಿ ಕಳಿಸಿದ್ರೆ ಸಾಕು. ಅದು ಬಿಟ್ಟು ಪಕ್ಕದ ಮನೆಯವ್ರು ಏನು ಅಂದ್ಕೊಳ್ತಾರೋ ಅಂಥೇಳಿ ನಮ್ಮ ಸಾಮರ್ಥ್ಯಕ್ಕೆ ಮೀರಿ ದೊಡ್ಡ ಶಾಲೆಗೆ ಸೇರಿಸಿದ್ರೆ ಹೊರೆ ಹಾಗೆ ಆಗ್ತದೆ. ಪ್ರತಿಯೊಂದು ಹಂತದಲ್ಲೂ ಕೂಡ ಅಷ್ಟೇ, ನಾವು ನಮ್ಮ ಮನೇಲಿ ಕಾರ್ಯಕ್ರಮ ಮಾಡಬೇಕು. ನಮಗೆ ಎಷ್ಟು ಬೇಕು, ಹೇಗೆ ಬೇಕು ಅಷ್ಟಕ್ಕೆ ಮಾಡಿ ಸಾಕು. ನಮ್ಮ ಪಕ್ಕದ ಮನೇಲೂ ಸತ್ಯನಾರಾಯಣ ಪೂಜೆ ಮಾಡಿ 500 ಜನಕ್ಕೆ ಊಟ ಹಾಕಿದ ಅಂತ ಹೇಳಿದರೆ ಅವ್ರಿಗಿಂತ ನಾವೇನು ಕಡಿಮೆ ಇಲ್ಲ ಅಂಥೇಳಿ ದೊಡ್ಡ ಕಾರ್ಯಕ್ರಮ ಮಾಡಿ 1000 ಜನಕ್ಕೆ ಊಟ ಹಾಕ್ಲಿಕ್ಕೆ ಹೋದರೆ ಸಾಮರ್ಥ್ಯ ಇದ್ದರೆ ಏನು ತೊಂದರೆ ಇಲ್ಲ, ಸಾಲ ಮಾಡಿದರೆ ಮಾತ್ರ ತೊಂದರೆ ಆಗುವಂಥದ್ದು. ಹಾಗಾಗಿ ನಮ್ಮಷ್ಟಕ್ಕೆ ನಾವು ಬದುಕ್ತಾ ಹೋದರೆ ಏನೂ ತೊಂದರೆ ಆಗೋದಿಲ್ಲ. ಏನೋ ಸಾಧನೆ ಮಾಡಬೇಕಿದ್ರೂ ಕೂಡ ಅಷ್ಟೇ, ಮಾತಾಡೋರು ತುಂಬ ಜನ ಇರ್ತಾರೆ. ನಾವೇನಾದರೂ ನಾನು ಏನಾದರೂ ಹೀಗೆ ಮಾಡಬೇಕು ಅಂತ ಅಂದ್ಕೊಂಡ್ರೆ, ಓ ನಿನ್ನ ಹತ್ರ ಆಗೋದಿಲ್ಲ ಹಾಗೆ ಹೇಗೆ ಅಂತ ಹೇಳಿ ಅಡ್ಡಗಾಲು ಹಾಕೋರು ತುಂಬ ಜನ ಇರ್ತಾರೆ. ಅದ್ರ ಬಗ್ಗೆಲ್ಲ ನಾವು ತಟಸ್ಥಿರ್ಬೇಕು, ಏನು ಹೇಳಲಿಕ್ಕೆ ಹೋಗಬಾರ್ದು. ಆಡುವ ಮಾತುಗಳನ್ನು ಕಿವಿಗೆ ಹಾಕಿಕೊಳ್ಳದೆ ನಿರಂತರ ತಮ್ಮ ಕೆಲಸದಲ್ಲಿ ಮಗ್ನರಾಗೋರು ಮಾತ್ರ ಯಶಸ್ಸನ್ನು ಮುಟ್ತಾರೆ. ಒಮ್ಮೆ ಕಪ್ಪೆಗಳು ತುಂಬ ಇದ್ವಂತೆ. ಕಪ್ಪೆಗಳ ಮಧ್ಯೆ ಸ್ಪರ್ಧೆ ಏರ್ಪಟ್ಟಿತ್ತು, ಬೆಟ್ಟ ಹತ್ತೋದು. ಎಲ್ಲ ಕಪ್ಪೆ ಹತ್ತಲಿಕ್ಕೆ ಶುರು ಮಾಡಿದ್ದು. ಒಂದು ಸ್ವಲ್ಪ ಕಪ್ಪೆಗಳು ಮಧ್ಯೆ ಹತ್ತಿ ಕೆಳಗೆ ಬಿದ್ದು, ಇನ್ನು ಸ್ವಲ್ಪ ಇನ್ನೂ ಎತ್ತರಕ್ಕೆ ಹೋದು. ಕೆಳಗೆ ಬಿದ್ದ ಕಪ್ಪೆಗಳೆಲ್ಲ ಹೇಳ್ತಾಯಿದ್ವು, ಓ ಕೆಳಗೆ ಬನ್ನಿ ನೀವು ಬೀಳ್ತೀರಾ, ಬೇಡ ಬೇಡ ಕೆಳಗೆ ಬನ್ನಿ ನೀವು ಬೀಳ್ತೀರಾ ಅಂತ ಹೇಳ್ತಾಯಿದ್ವು. ಕೆಲವು ಕಪ್ಪೆಗಳು ಮೇಲ್ಮೇಲೆ ಹೋಗಿ ಇವ್ರು ಹೇಳೋದು ಕೇಳಿ ಕೇಳಿ ಅವು ನಮ್ಮ ಹತ್ರ ಆಗೋದಿಲ್ಲ ಅಂತ ಕೆಳಗೆ ಬಂದು, ಒಂದು ಕಪ್ಪೆ ಮಾತ್ರ ಸುಮ್ಮ ಮೇಲೆ ಹೋಗ್ತಾನೆ ಇತ್ತಂತೆ, ಮೇಲೆ ಹೋಗ್ತಾನೆ ಇತ್ತಂತೆ ಅದಷ್ಟಕ್ಕಷ್ಟೇ. ಕೊನೆಗೆ ಆ ಕಪ್ಪೆ ಮಾತ್ರ ಮೇಲೆ ಹೋಗಿ ತುದಿ ಮುಟ್ಟಿತಂತೆ. ಕೊನೆಗೆ ವಿಮರ್ಶೆ ಮಾಡುವಾಗ ಗೊತ್ತಾಯಿತು, ಆ ಕಪ್ಪೆಗೆ ಕಿವಿ ಕೇಳೋದಿಲ್ಲ ಅಂತ. ಬಾಕಿ ಕಪ್ಪೆಗಳೆಲ್ಲ ಇನ್ನೊಬ್ರು ಹೇಳೋದನ್ನ ಕೇಳಿ ಕೆಳಗೆ ಬಿದ್ದಿದ್ದು. ಇದು ಕಪ್ಪೆ ಅವ್ರ ಕೈ ಮಾಡೋದು ನೋಡಿ ನೀ ಮೇಲೆ ಹತ್ತು ಮೇಲೆ ಹತ್ತು ಅಂತ ಅಂತಿದ್ದಾರೆ ಅಂತ ಅಂದ್ಕೊಂಡು ಅದು ಮೇಲೆ ಹತ್ತಾ ಹೋಯಿತು. ಕೆಳಗಿದ್ದರೆಲ್ಲ ನೀ ಕೆಳಗೆ ಬಾ ಕೆಳಗೆ ಬಾ ಅಂದಿದ್ದು ಅದಕ್ಕೆ ಕೇಳಲಿಲ್ಲ, ಅದಕ್ಕೆ ಕಿವಿ ಕೇಳೋದಿಲ್ಲ. ಹಾಗಾಗಿ ಯಾರು ಏನು ಹೇಳ್ತಾರೋ ಅದ್ರ ಬಗ್ಗೆ ಕಿವುಡರಾಗಿರ್ಬೇಕು, ನಮ್ಮಷ್ಟಕ್ಕೆ ನಾವು ಮುಂದೆ ಹೋಗ್ಬೇಕು. ಜನ ಹೇಳ್ತಿರ್ತಾರೆ, ಅವರಷ್ಟಕ್ಕೆ ಹೇಳ್ತಿರ್ತಾರೆ. ನಮ್ಮ ಬಗ್ಗೆ ನಮಗೆ ಅರಿವು ಜಾಸ್ತಿ ಇದ್ದರೆ ಇನ್ನೊಬ್ಬರ ಮಾತಿಗೆ ಬೆಲೆ ಕೊಡಬೇಕು ಅಂತೇನಿಲ್ಲ. ನಮ್ಮ ಬಗ್ಗೆ ನಮಗೆ ಅರಿವು ಇರದೇ ಇದ್ದಾಗ ಇನ್ನೊಬ್ರು ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ನಾವು ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾ ಹೋಗ್ತೇವೆ. ಹಾಗಾಗಿ ನಾವು ನಮ್ಮ ಬಗ್ಗೆ ಚೆನ್ನಾಗಿ ಅರಿತುಕೊಂಡು ಬದುಕನ್ನು ಸಾಗಿಸಬೇಕು. ಹಾಗೆ ಹುಡುಕೋದೇ ಆದರೆ ನನ್ನಲ್ಲಿರ್ತಕ್ಕಂಥ ವಿಶೇಷ ಗುಣನ ಹುಡುಕಬೇಕು. ನಮ್ಮ ಕೊರತೆ ತೋರಿಸ್ಲಿಕ್ಕೆ ಜನ ಇದ್ದೇ ಇರ್ತಾರೆ. ಹೆಜ್ಜೆ ಇಡೋದೇ ಆದರೆ ಮುಂದೆ ಹೆಜ್ಜೆ ಇಡ್ತಾ ಹೋಗಬೇಕು. ಕಾಲು ಎಳಿಲಿಕ್ಕೆ ಜನ ಇದ್ದೇ ಇರ್ತಾರೆ. ಕನಸು ಕಾಣೋದೇ ಆದರೆ ಎತ್ತರದ ಕಾಣಬೇಕು, ಕೆಳಗೆ ಬೀಳಿಸ್ಲಿಕ್ಕೆ ಜನ ಇದ್ದೇ ಇರ್ತಾರೆ. ಪ್ರೀತಿ ಮಾಡೋದಾದರೆ ನಮ್ಮನ್ನು ನಾವು ಪ್ರೀತಿಸಬೇಕು, ಪರಮಾತ್ಮನ ಪ್ರೀತಿಸಬೇಕು. ದ್ವೇಷ ಮಾಡಲಿಕ್ಕೆ ಜನ ಇದ್ದೇ ಇರ್ತಾರೆ. ಎಲ್ಲ ಕೆಲಸ ನಾವು ಮಾಡಿದರೆ ಜನ ಮಾಡೋದೇನು, ಅವರಷ್ಟಕ್ಕೆ ಅವ್ರಿಗೆ ಬಿಟ್ಟು ಬಿಡಬೇಕು ಅವ್ರ ಕೆಲಸ ಮಾಡಲಿಕ್ಕೆ. ಆನೆ ಹೋಗ್ತಿರುವಾಗ ಬೊಗಳೋ ನಾಯಿಗಳು ತುಂಬ ಇರ್ತದೆ. ಹಾಗಂತ ಹೇಳಿ ಆನೆ ಹೋಗಿ ಓಡಿಸ್ಲಿಕ್ಕೆ ಹೋಗ್ತಿದೆ, ಅದರಷ್ಟಕ್ಕದು ಹೋಗ್ತಾ ಇರ್ತದೆ. ಹಾಗೆ ನಮ್ಮ ಆತ್ಮಸಾಕ್ಷಿಗೆ ತಕ್ಕ ಹಾಗೆ ನಮ್ಮ ಬದುಕನ್ನು ನಾವು ಸಾಗಿಸಿದಾಗ ನಾವು ಚೆನ್ನಾಗಿ ಬದುಕಲಿಕ್ಕೆ ಸಾಧ್ಯತೆ ಇದೆ. ಹಾಗೆ ಜೀವನದಲ್ಲಿ ನಮ್ಮ ಮೇಲೆ ಕಲ್ಲು ಮಣ್ಣು ಎರಚೋರು ತುಂಬ ಜನ ಇರ್ತಾರೆ, ಕೆಟ್ಟದ್ದು ಬೇಡದ್ದು ಹೇಳುವಂಥವ್ರು. ಅದರ ಬಗ್ಗೆ ನಾವು ಲಕ್ಷ್ಯ ಕೊಡಬಾರ್ದು. ಒಮ್ಮೆ ಒಬ್ಬ ಅಗಸ ಇದ್ದಂತೆ, ಬಹುಶಃ ಎಲ್ಲರಿಗೂ ಗೊತ್ತಿರೋ ಕಥೆ ಇದು. ಅವನ ಹತ್ರ ಒಂದು ಕತ್ತೆ ಇತ್ತಂತೆ. ಅದು ಮುದಿಯಾಯಿತು ಅಂತೇಳಿ ಹಾಗೆ ಬಿಟ್ಟಿದ್ದ. ಅದು ದಿವಸ ಸಹ ಮನೆಗೆ ಬರ್ತಾಯಿತ್ತು. ಒಂದು ದಿವಸ ಸಂಜೆ ಆದರೆ ಬರಲಿಲ್ಲ. ಹುಡುಕೊಂಡು ಹೋದ, ನೋಡಿದರೆ ಗುಂಡಿಯೊಳಗೆ ಬಿದ್ದೋಗಿದೆ. ಒಂದು ಯೋಚನೆ ಮಾಡಿದ, ಇದು ಎತ್ತ ತುಂಬ ಕಷ್ಟ, ಖರ್ಚು, ಅದಕ್ಕಿಂತ ಅಲ್ಲೇ ಸಮಾಧಿ ಮಾಡಿಬಿಡುವ ಅಂಥೇಳಿ ಬಿದ್ದ ಗುಂಡಿಯಲ್ಲಿದ್ದ ಕತ್ತೆಗೆ ಮಣ್ಣು ಹಾಕ್ಲಿಕ್ಕೆ ಶುರು ಮಾಡಿದ. ಅದು ಫಸ್ಟ್ ಮೊದಲು ಮೊದಲು ಇವ ನನ್ನ ಮೇಲೆ ಎತ್ತಾನೆ ಅಂಥೇಳಿ ಅಂದ್ಕೊಂಡಿತ್ತು. ಮಣ್ಣು ಹಾಕುವಾಗ ಭಯ ಆಯಿತು. ಮೈ ಮೇಲೆ ಮಣ್ಣು ಬಿದ್ದ ತಕ್ಷಣ ಕೊಡೋಯಿತು, ಮಣ್ಣೆಲ್ಲ ಕೆಳಗೋಯ್ತು. ಹೀಗೆ ಇವನು ಮಣ್ಣು ಹಾಕುವಾಗ ಹಾಕುವಾಗ ಮೈ ಮೇಲೆ ಬಿದ್ದಾಗ ಅದು ಕೊಡ್ಕೊಂಡು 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 ಮಣ್ಣು ಗುಂಡಿ ಮುಚ್ಚಿತು, ಕತ್ತೆ ಮೇಲೆ ಬಂತು ಅಂತ ಕಥೆ. ಹಾಗೆ ಬದುಕಿನಲ್ಲಿ ನಮ್ಮ ಮೇಲೆ ಕಲ್ಲು ಮಣ್ಣು ಹಾಕೋರು ತುಂಬ ಜನ ಇರ್ತಾರೆ. ಅದ್ರ ಬಗ್ಗೆ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಮ್ಮ ಹಿತೈಷಿಗಳೇ ನಮಗೆ ಗೊತ್ತೇ ಆಗೋದಿಲ್ಲ. ನಮ್ಮೊಟ್ಟಿಗೆ ಇರ್ತಾರೆ, ನಮ್ಮ ಕಾಲು ಎಳಿತಾ ಇರ್ತಾರೆ, ಚಪ್ಪಲಿದ್ದಾಗೆ ನಮ್ಮೊಟ್ಟಿಗೆ ಇರ್ತಾರೆ, ನಮ್ಮ ಬೆನ್ನ ಹಿಂದೆ ಕೆಸರು ಸಿಡಿಸ್ತಾ ಇರ್ತಾರೆ, ಗೊತ್ತೇ ಆಗೋದಿಲ್ಲ, ನಮ್ಮೊಟ್ಟಿಗೆ ನಡೀತಾ ಇರ್ತಾರೆ. ಅವ್ರ ಬಗ್ಗೆ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ಚಪ್ಪಲಿ ಕಾಲಲ್ಲೇ ಇರೋದು, ಅದ್ರ ಬಗ್ಗೆ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ಹಾಗೆ ನಾವು ನಮ್ಮಷ್ಟಕ್ಕೆ ನಾವು ಮುಂದೆ ಹೋಗ್ತಾ ಇರಬೇಕು. ಮುಂದೆ ಹೋದರೆ ನಾವು ಸರಿಯಾಗಿ ಬದುಕಲಿಕ್ಕೆ ಸಾಧ್ಯತೆ ಇದೆ. ಹಾಗೆ ಬದುಕಬೇಕಿದ್ರೆ ಭಗವಂತನ ಅನುಗ್ರಹ ಕೂಡ ನಮ್ಗೆ ಬೇಕು. ಭಗವಂತನ ಅನುಗ್ರಹ ನಾವು ಸಾಧ್ಯವಾದಷ್ಟು ನ್ಯಾಯದಲ್ಲಿ, ಧರ್ಮದಲ್ಲಿ ನಮ್ಮ ನಡೆ ನುಡಿಗಳನ್ನು ಇಟ್ಟುಕೊಂಡು ನಾವು ಬದುಕಬೇಕು. ಅಂತಃಸಾಕ್ಷಿಗೆ ಪೂರಕವಾಗಿ ನಮ್ಮ ಬದುಕನ್ನು ನಾವು ಸಾಗಿಸಬೇಕು. ನಾವು ಯಾರಿಗೂ ಸುಳ್ಳು ಹೇಳ್ಬೋದು, ಕೋರ್ಟಲ್ಲಿ ಹೋಗಿ ಜಡ್ಜ್ ಹತ್ರ ನಾವು ಸುಳ್ಳು ಹೇಳ್ಬೋದು, ನಾನು ಕದ್ದಿಲ್ಲ ಅಂತ ವಾದಿಸ್ಬೋದು. ಆದರೆ ನಮ್ಮ ಆತ್ಮಸಾಕ್ಷಿಗೆ ನಾವು ಸುಳ್ಳು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಅಂತಃಸಾಕ್ಷಿಗೆ ಪೂರಕವಾಗಿ ನಮ್ಮ ಬದುಕನ್ನು ಸಾಗಿಸಿದಾಗ ಸರಿಯಾದ ಮಾರ್ಗದಲ್ಲಿರ್ತೇವೆ. ಜನ ಮೆಚ್ಚಿಸ್ಲಿಕ್ಕೆ ಹೋಗಬಾರ್ದು. ಅಂತರಂಗದಲ್ಲಿ ಒಳಗಿರ್ತಕ್ಕಂಥ ಜನಾರ್ದನ ಮೆಚ್ಚಿದರೆ ಸಾಕು, ಬದುಕು ಸಾರ್ಥಕವಾಗ್ತದೆ. ಆ ರೀತಿ ಸಾರ್ಥಕ ಬದುಕನ್ನು ಬದುಕುವ ಹಾಗೆ ಭಗವಂತ ನಮ್ಮನ್ನೆಲ್ಲ ಅನುಗ್ರಹ ಮಾಡಲಿ ಅಂಥೇಳಿ ನಮ್ಮ ಆರಾಧ್ಯ ಮೂರ್ತಿಯಲ್ಲಿ ಪ್ರಾರ್ಥಿಸಿ ಬಂದಿರತಕ್ಕಂಥ ಎಲ್ಲ ಹರಸುತ್ತೆ. ಇವತ್ತಿನ ಪಾದಪೂಜೆಯಲ್ಲಿ ನಮ್ಮ ಮಂಗಳೂರಿನ ಯೋಗೇಶಾಚಾರ್ಯ ದಂಪತಿಗಳು ಇವತ್ತಿನ ಪಾದಪೂಜೆಯಲ್ಲಿ ಭಾಗವಹಿಸಿದ್ದಾರೆ. ಮಠದ ಅತ್ಯಂತ ಶ್ರದ್ಧಾನಿರತರು. ನಮ್ಮ ಮಂಗಳೂರು ಬ್ರಹ್ಮಕಲಶದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಅಲ್ಲೇ ನಿಂತು ಅವರು ಸೇವೆಯನ್ನು ಅವರು ಮಾಡಿದ್ದಾರೆ. ದೇವಸ್ಥಾನಕ್ಕೂ ಕೂಡ ದೊಡ್ಡ ದೊಡ್ಡ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಕೊಡುಗೈ ದಾನಿಗಳು ಇಬ್ಬರು ಕೂಡ. ಯಾಕೆ ಹೇಳಿದ್ರೆ ಗಂಡ ಒಳ್ಳೆ ಕೆಲಸ ಮಾಡುವಾಗ ಹೆಂಡತಿ ಪೂರಕವಾಗಿದ್ದರೆ ಮಾತ್ರ ಗಂಡನಿಗೆ ಧೈರ್ಯ ಬರೋದು. ಅವ್ರಿಗೆ ಯಾಕೆ ಕೊಡ್ತೀರಾ, ನಮಗೆ ಬೇಕು ಅಂತ ಹೇಳಿ ಹೆಂಡತಿ ಹಿಡಿದು ಎಳಿತಾ ಇದ್ದರೆ ಕೊಡಲಿಕ್ಕೆ ಆಗೋದಿಲ್ಲ, ಅರ್ಧ ಮನಸ್ಸಾಗಿ ಹೋಗ್ತದೆ. ಇಬ್ಬರೂ ಪೂರ್ಣ ಪ್ರಮಾಣದಲ್ಲಿ ಕೊಡುವ ಮನಸ್ಸನ್ನು ಹೊಂದಿದ್ದಾರೆ. ಅವರಿಗೂ ಎಲ್ಲರಿಗೂ ಕೂಡ ಭಗವಂತನ ಅನುಗ್ರಹ ನಿರಂತರವಾಗಿರಲಿ. ಹಾಗೆ ಮುನಿಯಾಲಿನ ಸುಬ್ರಹ್ಮಣ್ಯಾಚಾರ್ಯ ದಂಪತಿಗಳು ಕೂಡ ಇವತ್ತಿನ ಪಾದಪೂಜೆಯಲ್ಲಿ ಭಾಗವಹಿಸಿದ್ದಾರೆ. ಅವರು ಕೂಡ ಅತ್ಯಂತ ಶ್ರದ್ಧೆಯ ಸೇವಾನಿರತರು ಮಠದ. ಹಾಗೆ ಅವರು ಕೂಡ ಮಠದ ಸೇವೆಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರಿಗೂ ಅವರ ಮಕ್ಕಳಿಗೂ ಕೂಡ ಭಗವಂತನ ಅನುಗ್ರಹ ನಿರಂತರವಾಗಿರಲಿ, ದಂಪತಿ ಸಮೇತ ಅವರಿಗೂ. ಹಾಗೆ ಅನೇಕ ಜನ ಪಾದಪೂಜೆಯಲ್ಲಿ ನೀವು ಭಾಗವಹಿಸಿದ್ರೆ ಬಂದಿರತಕ್ಕಂಥ ನಿಮಗೆಲ್ಲರಿಗೂ ಕೂಡ ದೇವರ ಅನುಗ್ರಹ ಇರಲಿ ಅಂಥೇಳಿ ಮತ್ತೊಮ್ಮೆ ನಮ್ಮ ಆರಾಧ್ಯ ಮೂರ್ತಿಯಲ್ಲಿ ಪ್ರಾರ್ಥಿಸಿ ಹರಸಿ ವಿರಮಿಸುತ್ತೇವೆ. ತತ್ಸುಬ್ರಹ್ಮಾರ್ಪಣಮಸ್ತು.